ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಇನ್ ಮುಂದೆ ನಾವು ನಿಮ್ಗೆ ಪ್ರತಿದಿನ ಒಂದೊಂದು ರಾಶಿಯ ಗುಣ ಸ್ವಭಾವ ಹೇಗಿರತ್ತೆ, ಹಾಗೆ ಆ ರಾಶಿಯವರು ಹೇಗಿರ್ತಾರೆ ಅನ್ನೋದನ್ನ ತಿಳಿಸ್ತಾ ಇದೀವಿ. ಸೊ ಮೇಷ ರಾಶಿ ಆಯ್ತು, ವೃಷಭ ರಾಶಿ ಆಯ್ತು, ಈಗ ಮಿಥುನ ರಾಶಿಯವರು ಹೇಗಿರ್ತಾರೆ, ಅವ್ರ ಗುಣ ಸ್ವಭಾವ ಹೇಗಿರತ್ತೆ ತಿಳ್ಕೊಳ್ಳೋಣ. ಬೌದ್ಧಿಕ ಶ್ರೀಮಂತಿಕೆ, ಕೊಂಚ ಆಲಸ್ಯ ಮಿಥುನ ರಾಶಿಯವರ ಗುಟ್ಟು. ಹೌದು, ಮಿಥುನ ರಾಶಿಯವರು ಮೃದು ಸ್ವಭಾವದವರು, ಆದ್ರೆ ನಿರ್ದಿಷ್ಟವಾದ ತತ್ವದಿಂದ ಹಿಂದೆ ಸರಿಯೋರಲ್ಲ. ನಾಳೆ ಮಾಡಿದ್ರೆ ಆಯ್ತು ಅಂತ ಕೆಲಸ ಮುಂದೂಡುವ ವಿಷಯದಲ್ಲಿ ಸದಾ ನಿರತರು, ಆದ್ರೆ ಮಾಡದೆ ಬಿಡಲ್ಲ. ಬೌದ್ಧಿಕ ಶ್ರೀಮಂತಿಕೆ ಇವರ ಗಟ್ಟಿಯಾದ ಆಸ್ತಿ. ಹಾಗೇನೆ ಆಲಸ್ಯ ಕೂಡ ಇರುತ್ತೆ. ಅನೇಕ ಅನೇಕ ಕನಸು, ವಾಸ್ತವ, ತಾರ್ಕಿಕ ವಿಚಾರ ಚಿಂತನೆಗಳಲ್ಲಿ ಸದಾ ನಿರತರಾಗಿರ್ತಾರೆ. ವ್ಯಕ್ತಿತ್ವದ ಅಪಾರ ಪಾರದರ್ಶಕತೆಯಿಂದ ಕೊಂಚ ವ್ಯವಹಾರಿಕ ಕೌಶಲ್ಯ ಕಡಿಮೆಯೇ ಎಂದು ಮೇಲ್ನೋಟಕ್ಕೆ ಇವರ ಬಗ್ಗೆ ಅನ್ಸಿದ್ರು ಅದು ಕೇವಲ ತಪ್ಪು ಅಭಿಪ್ರಾಯ ಅಂತ ಸಾಬೀತುಪಡಿಸುವ ಅಪರೂಪದ ನೈಪುಣ್ಯತೆ ಮಿಥುನ ರಾಶಿಗರ ದೊಡ್ಡ ಶಕ್ತಿ. ಹಾಗೆ ಗೋಸುಂಬೆತನ ಇವರಿಗೆ ಸುತಾರಾಮ್ ಆಗಲ್ಲ. ಇನ್ನು ಮಿಥುನ ರಾಶಿಯವರು ಯಾವಾಗ್ಲೂ ಎರಡು ರೀತಿಯ ಸ್ವಭಾವವನ್ನ ಸೂಚಿಸ್ತಾರೆ. ಬುಧಗ್ರಹವೇ ಈ ರಾಶಿಯ ಅಧಿಪತಿ. ಒಂದು ನಿರ್ದಿಷ್ಟ ವಿಚಾರವನ್ನ ವಿಧ ವಿಧವಾದ ರೀತಿಯಲ್ಲಿ ವಿಶ್ಲೇಷಿಸ್ತಾರೆ, ಹಾಗೆ ಅದ್ರ ಬಗ್ಗೆ ಯೋಚನೆ ಕೂಡ ಮಾಡ್ತಾರೆ. ಇನ್ನು ಬೌದ್ಧಿಕ ಶ್ರೀಮಂತಿಕೆ ಮಿಥುನ ರಾಶಿಯವರ ಒಂದು ಗುಟ್ಟು ಅಂತಾನೆ ಹೇಳ್ಬೇಕು. ಹಾಗೆ ಮಿಥುನ ರಾಶಿಯವರಿಗೆ ಭ್ರಷ್ಟರನ್ನ ಸಹಿಸಲಾಗದು, ಹಠಮಾರಿಗಳನ್ನ ದೂರಾನೇ ಇಡ್ತಾರೆ. ಮುಖಾಮುಖಿಯಾಗುವ ಪ್ರಸಂಗ ಎದುರಾದಲ್ಲಿ ಬುದ್ಧಿ ಉಪಯೋಗಿಸಿ ಹಠಮಾರಿಗಳನ್ನ ಸಾಗಾಕ್ತಾರೆ. ಮಹತ್ವಾಕಾಂಕ್ಷಿಗಳಾದ್ರೂ ಶತಾಯಗತಾಯ ಆತ್ಮಾಭಿಮಾನ ಬಿಟ್ಟು ಯಾವ ಕೆಲ್ಸಕ್ಕೂ ಕೈ ಹಾಕಲ್ಲ. ಹಠಮಾರಿಗಳಲ್ಲಿ ಭ್ರಷ್ಟರಲ್ಲಿ ಇರಬಹುದಾದ ಉತ್ತಮ ಅಂಶಗಳಿದ್ದಲ್ಲಿ ಅವರಿಂದಾನು ಒಳ್ಳೆಯದನ್ನ ಸ್ವೀಕರಿಸ್ತಾರೆ. ಇನ್ನು ಮಿಥುನ ರಾಶಿಯವರಿಗೆ ನೀರಿನ, ಧೂಳಿನ, ಇನ್ನೂ ಇಷ್ಟು ತಿನಿಸು ಖಾದ್ಯಗಳ ವಿಚಾರದಲ್ಲಿ ಅಲರ್ಜಿಗೆ ತುತ್ತಾಗಿ ನರಳ್ತಾರೆ. ಗಂಟಲು ನೋವು, ಬಾಯಿ ಹುಣ್ಣು, ನೆಗಡಿ, ಕಫ ಪ್ರಕೃತಿ ಇವರ ದೊಡ್ಡ ಶತ್ರುನೇ ಅಂತಾನೆ ಹೇಳ್ಬೋದು. ಜೊತೆಗೆ ಚರ್ಮದ ಕಾಯಿಲೆ ಇವರಿಗೆ ತಟ್ಟನೆ ಹತ್ತಿಕೊಳ್ಳುವ ಸಾಧ್ಯತೆ ಅಧಿಕ. ಸೂರ್ಯನ ಶಾಖಕ್ಕೆ ಸದಾ ಸಮೀಪನೇ ಇರುವ ಬುಧ ಮಿಥುನ ರಾಶಿಯ ಅಧಿಪತಿಯಾಗಿರೋದು ಇದಕ್ಕೆ ಕಾರಣ. ಚರ್ಮದ ನೈಸರ್ಗಿಕ ತೇವಾಂಶ, ತೈಲದ ಅಂಶಗಳನ್ನ ಬೇಗ ಕಳೆದುಕೊಳ್ಳುವ ಸ್ಥಿತಿ ಉಂಟಾಗಿ ಚರ್ಮದ ಕಾಯಿಲೆಗೆ ಮಿಥುನ ರಾಶಿಯ ಜನ ಸರ್ರನೆ ಬಲಿಯಾಗ್ತಾರೆ. ಇನ್ನು ಹಲವು ಸಲ ಮಿಥುನ ರಾಶಿಯವರ ವೈವಾಹಿಕ ಬದುಕು ಡೋಲಾಯಮಾನವಾಗಿರುತ್ತೆ. ಶನಿಯ ಸಂದರ್ಭ ಕುಜನ ಜೊತೆ ಅಸ್ತವ್ಯಸ್ತ ಸಂದರ್ಭದಲ್ಲಿದ್ದಾಗ ಬಾಳ ಸಂಗಾತಿಗಳ ಜೊತೆ ಮನಸ್ತಾಪ, ಅಗಲುವಿಕೆ, ಮಕ್ಕಳ ಅಸ್ತವ್ಯಸ್ತಗಳೆಲ್ಲ ಹೆಚ್ಚು ಗಮನಾರ್ಹ. ಸೂರ್ಯ, ಕುಜ, ಗುರು, ರಾಹು, ಕೇತುಗಳೆಲ್ಲ ಮಿಥುನ ರಾಶಿಯವರಿಗೆ ಅಶುಭ ಗ್ರಹಗಳು. ಶುಕ್ರನ ಶಕ್ತಿ ಜಾಸ್ತಿ ಇದ್ದಾಗ ಮಿಥುನ ರಾಶಿಯವರ ಪ್ರಾಬಲ್ಯ ಹೆಚ್ಚು. ಸೂರ್ಯನ ಜೊತೆ ಬಹಳವೇ ಆದ ಸಾಮೀಪ್ಯ ಶುಕ್ರನ ಸ್ಥಿತಿಯು ಸೂರ್ಯನಿಂದ ಮಂಕಾಗುವ ಸಾಧ್ಯತೆ ಹೇರಳವಾಗಿರೋದ್ರಿಂದ ಮಿಥುನ ರಾಶಿಯವರಿಗೆ ಸಮಸ್ಯೆಗಳು ಒದಗಲು ಮಾರ್ಗಗಳು ಅಧಿಕವಾಗಿರತ್ತೆ. ಸೊ ಇವಿಷ್ಟು ಮಿಥುನ ರಾಶಿಯವರ ಗುಣ ಸ್ವಭಾವಗಳು, ಹಾಗೆ ಅವ್ರು ಹೇಗಿರ್ತಾರೆ ಅನ್ನೋದನ್ನ ಕೂಡ ನೀವು ತಿಳ್ಕೊಂಡ್ರಿ. ಇದ್ರ ಜೊತೆಗೆ ಈ ಮಿಥುನ ರಾಶಿಗೆ ಯಾವ ಯಾವ ರಾಶಿಗಳು ಆಗ್ಬರೋದಲ್ಲ, ಅಶುಭ ಗ್ರಹಗಳು ಕೂಡ ನೀವು ಕೇಳಿಸ್ಕೊಂಡ್ರಿ. ಸೊ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ, ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ನಮ್ಗೆ ತಿಳಿಸಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ, Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು Share ಮಾಡಿ, ಲೈಕ್ ಕೂಡ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ.